ಅವರು ಬರ್ತಾರ, ಬಡ ಬಡ ಉಟ್ಟು ದಗದ ಮಾಡ್ಕೋಬೇಕು. ದೂರಿಂದ ಬರಾಕತ್ತಾರ, ಒಂದಿಷ್ಟು ಚಾ ಪಳಾರ ಮಾಡಿಬಿಟ್ರೆ ಆಗತ್ತ.
ಪಾರಿ ನಿಂದ್ರಿಲ್ಲೇ.
ಹೇಳ್ರಿ ಅತ್ತಿಯರ.
ಇಬ್ರು ಅಕ್ಕ ತಂಗಿಗೆ ಏನು ಹೇಳಿದ್ ನಾನು? ಸುಮ್ಮನೆ ಅಚ್ಕಿಂದ ಈಚಿಕ ಈಚಿಕಿಂದ ಆಚಿಕ ಅಡ್ಯಾಡಕತ್ತ ಬಿಟ್ರಿ. ಅದು ಒಂದಿಷ್ಟು ಚುಮ್ಮರ್ ಹೆಚ್ಚಿಡ್ಬೇಕಿಲ್ಲ. ಈಗ ನಿಮ್ಮವಾರು ಬರು ಹೊತ್ತಾತು, ಹಂಗ ಸೀತವ್ರ ಅವ್ರನ್ನು ಬರು ಹೊತ್ತಾತು.
ಅತ್ತಿ ನೀವು ನೋಡಿಲ್ಲ ಅನಸ್ತತಿ, ಚುಮ್ಮರಿ ಖಾರ ಹಚ್ಚಿ ತಾಡ್ರಿ ಅಕ್ಕ.
ಈ ಮೆಣಸಿನ್ಕಾಯಿ ತಗೊಂಡ್ ನೀ ಎಲ್ಲಿ ಹೊಂಟಿ? ಈ ಮೆಣಸಿನ್ಕಾಯಿ ಎದಕ್ ಬೇಕು?
ಅಕ್ಕಾಗ ಕೆಂಪು ಮೆಣಸಿನ್ಕಾಯಿ ಹಿಂಡಿ ತಿನ್ನೋಂಗಾಗೈತಂತ, ಅದಕ್ಕೆ ಒಂದಿಟ್ಟು ಹಿಂಡಿ ಹರಿಬೇಕಂತೇಳಿ ಒಣ ಮೆಣಸಿನ್ಕಾಯಿ ತೊಗೊಂಡ್ ಹೊಂಟೇನ್ರಿ.
ಬರೀ ಇದನ್ನ ನಟ ರೀತಿಯನ? ಒಂದಿಷ್ಟು ಮೆಂತೆ ಹಾಕಿ ಎರಿಬೇಕಿಲ್ಲ?
ಅತ್ತಿಯರ ನಿನ್ನೆ ನೆನೆಸಿಟ್ಟೇನ್ರಿ ಮೆಂತೆ ಕಾಳನ್ನ.
ಹ್ಞೂ, ಹಂಗ ಒಂದೀಟು ಬೆಲ್ಲನ ಒಗಿ ಅದಕ್ಕೆ. ಬೆಲ್ಲ ಒಂದಿಟ್ಟು ಹುಂಚೆನ ಒಗದೆ ಅಂದ್ರೆ ರುಚಿ ಬರ್ತೈತಿ. ಬೆಳ್ಳುಳ್ಳಿ ಮುಂದೆ ಮಾಡು ಅಂದ್ರೆ ರೊಟ್ಟೆ ಹಚ್ಕೊಂಡು ತಿನ್ನಾಕ ರುಚಿ ಭಾಳ ಬರ್ತೈತಿ.
ಹ್ಞೂ ಆಯ್ತು ರೀ ಅತ್ತಿ.
ಸೀತವ ನೀನು ಬಾ ಇಲ್ಲಿ.
ಹೇಳ್ರಿ ಅತ್ತಿ.
ಬೆಲ್ಲ ಎದಕ್ಕೆ ಹಿಡ್ಕೊಂಡು ಅಡ್ಡಾಡಕತ್ತೀಯ ಹುಡುಗಿ ನೀನು?
ಅತ್ತಿ ಅದು ರೇಷನ್ ಒಂದು ಗೋಡೌನ್ ಐತ್ಲ, ಅಲ್ಲಿಂದ ತಗೊಂಡ್ ಬರಾಕತ್ತೀನಿ. ಅಡಿಗೆಗೆ ಪಡಿಗೆಗೆ ಒಂದಿಟ್ಟು ಬೆಲ್ಲ ಜಜ್ಜಿಟ್ಕೊಳೋಣ ಅಂತ.
ಹ್ಞೂ ಹಂಗ ನೋಡಿಲ್ಲ, ಮಂದಿ ಮಕ್ಕಳು ಭಾಳ ಬರ್ತಾರ, ಹುಷಾರ್ ನೋಡು. ನಿಮ್ಮ ನಿಮ್ಮ ವಸ್ತ ಒಡವೆ ಎಲ್ಲ ಚಂದಾಗ ನೀಟಾಗಿ ಇಟ್ಕೋರಿ. ಹ್ಞೂ, ಕೂಡಿದ ಮಂದ್ಯಾಗ ಏನಾರ ಕಡಿತಿ ಅಂದ್ರೆ ಮತ್ತೆ ಐ ಅಂದ್ರು ಬರಂಗಿಲ್ಲ, ಅಪ್ಪ ಅಂದ್ರು ಬರಂಗಿಲ್ಲ.
ಅತ್ತಿ ಏನು ಹೇಳಕತ್ತೀರಿ ನೀವು?
ನನ್ನ ಮಾತು ನಿಮ್ಗೆ ಖಾರವಾಗಿ ಅನಿಸ್ಬೋದು, ಆದ್ರೆ ಇದ್ದ ಸತ್ಯನ ಹೇಳಕತ್ತೀನಿಲೇ ನಾನು ನಿಮಗೆ. ನೋಡು, ಈಗ ನಿಮ್ಮ ಅವ್ವಾರಿಗೆ ಆಗ್ಲಾರ್ದವ್ರು, ನಿಮ್ಮ ಅಪ್ಪರಿಗೆ ಆಗ್ಲಾರ್ದವ್ರು ಏಸ್ ಮಂದಿ ಇರ್ತಾರ. ಕೆಲವೊಂದಿಷ್ಟು ಮಂದಿ ಬೀಗರಿಗೆ ಬೆಂಕಿ ಹಚ್ಚಿಡೋಣ ಅಂತೇಳಿ ಬೇಕಂತ ಬಂದಿರ್ತಾರ. ಹ್ಞೂ, ಅದಕ್ಕೆ ಏನು ಹೇಳ್ತೀನಿ, ಎಲ್ಲಾನು ಒಂದಿಟ್ಟು ನಿಮ್ಮ ನಿಮ್ಮ ಎಚ್ಚರಿಕೆಯಾಗ ಇರ್ರಿ ಅಂತ ಹೇಳೋದು ನಾನು.
ಅತ್ತಿ ನೀವು ಹೇಳೋದು ಕರೇನ ಐತಿ ಬಿಡ್ರಿ.
ನಿಮ್ಗೆ ಏನೇನು ವಸ್ತಾ ಹೊಡಿಯೋ ಬೇಕು ಅವ್ನು ಹಾಕೋರಿ. ಹಿಂದೆಗಡೆ ಇದನ್ನ ಟಿಜರಿ ಕೀಲಿ ಹಾಕಿ ನಿಮ್ಮ ಅಮ್ಮನ ಕೈಯಾಗ ಕೊಟ್ಟು ಬಿಡ್ರಿ. ಮತ್ತು ನಾನು ಆಚೆ ಕೈಚಿ ಅಡ್ಡಾಡ್ತಿರ್ತೀನಿ, ಮತ್ತೆ ಎತ್ತಾಗರ ಟಿಜರಿ ಕೀಲಿ ಬೀಳಿಸ್ಕೊಂಡೆ ಅಂದ್ರೆ ಹೌದಿಲ್ಲ. ಆ ನಿಮ್ಮ ಅಮ್ಮನ ಕೈಯಾಗ ಕೊಟ್ರೆ ಅಂದ್ರೆ ಎಲ್ಲೆಲ್ಲಿ ಕಿಚಿಲ್ದಾಗ ಹಾಕೊಂಡು ಕುಂತ ಬಿಡ್ತಾ ಆಕಿ ಮಂದಿ ಜೊತೆ ಮಾತಾಡ್ಕೊಂತ.
ಹ್ಞೂ ಆಯ್ತಾ ಅತ್ತಿ.
ನೋಡಿಲ್ಲ, ಗೌಡ್ರ ಮನೆ ಸ್ವಸ್ತ್ಯಾರ ಅಂದ್ರೆ ಹೆಂಗಿರ್ಬೇಕು, ಹಂಗತಿ ಇರ್ಬೇಕು. ಮೈ ತುಂಬ ವಸ್ತ ಹಾಕೋರಿ.
ಆಯ್ತಾ ಅತ್ತಿ.
ಶಿವನ ಬಳಿ ಇಟ್ಟು ಇಡಿಸ್ಬೇಕಿತ್ತಿ ಹುಡುಗಿಯಾರಿಗಿಬ್ರಿಗೂ. ಆ ಬಳಿಗಾರ ಚೆನ್ನಪ್ಪಗ ಬಂದು ಬಳಿ ಇಡ್ಸಂತ ಹೇಳ್ತೀನಿ. ಹಿಂದೆಗಡೆ ನಿಮ್ಮವಾರು ಬಂದು ಚಾದ ರೊಕ್ಕ ಕೊಡವಲ್ರಕ್ಕ. ಆ ಪಾಟ್ಲಿ ಇಟ್ಕೋರಿ ಅವನ್ನ. ಹ್ಞೂ, ರುಡ್ಗೈಲಿ ಹಂಗೆ ಅಡ್ಡಾಡಕ್ ಹೋಗ್ಬೇಡ್ರಿ. ಅವು ಮುಂದೆ ತೋಡೆ ಹಾಕೋರಿ. ಮುಂದೆ ಬರೋ ಸ್ವಸ್ತ್ಯಾರಿಗೆ ನಾನು ಪಾಟ್ಲಿ ಬಿಲ್ವಾರ ಬರ್ತಾ ಅಂತೇಳಿ ಎಲ್ಲ ತೋಡೆ ಗಿಡೆ ಮಾಡಿಸಿಟ್ಟಿದ್ದೆ. ಹ್ಞೂ, ಅಲ್ಲೇ ಟಜರಾಗ ಅದ ನೋಡಿ ಹಾಕೋ, ನೀನು ಹಾಕೋ. ಮತ್ತು ನಿನಗೆ ಬೇರೆ ಹೇಳ್ಬೇಕನ? ನನಗೇನು ಹೇಳಿದ್ರೇನು ಎತ್ತಿ ಅನ್ನಾಕಿ ನೀನು?
ಇಲ್ಲ ಆಡ್ರಿ ಅತ್ತಿಯಾರ, ಅವ್ವ ಕೊಟ್ಟಿದ್ದನ್ನು ಬಳಿ ಅದಾವ್ರಿ, ಅವನ್ನ ಹಾಕೊಂಡ್ರೆ ನಡೀತೈತಲ್ಲ.
ನಾನು ಹೊಸ ನಮೂನ್ಯಾಗ ತೋಡೆ ಮಾಡ್ಸೀನಿ, ಅವನ್ನ ಮುಂದೆ ಹಾಕೊಳ್ರಿ. ಅವ್ನು ನಿಮ್ಮ ಅವ್ವ ಕೊಟ್ಟಿದ್ದನ್ನ ಅಲ್ಲಿ ಕೊಟ್ಬಿಡು, ಇಲ್ಲಾಂದ್ರೆ ನಿಂದು ಟೀಚರ್ ಐತಲ್ಲ ಹಾಕಿ ಕಿಲಿ ಹಾಕಿಬಿಡು. ಈ ಸೀರೆ ಪಾರಿ ಕೊಡೋದು ಏನಿರ್ತತಲ್ಲ, ಅವನೊಂದು ಪುಟ್ಟ್ಯಾಗ ಇಟ್ಟಿಟ್ಟ ಇಟ್ಬಿಡ್ರಿ.
ಹ್ಞೂ ಆಯ್ತು ಅತ್ತಿ.
ಸೀತಿ ತಲೆಗೆ ಒಂದು ನಾಲ್ಕು ಹೂವು ಇಟ್ಕೊಳಕ್ಕೆ ಏನಾಗತ್ತ? ಬರೀ ತಲೆಯಲ್ಲಿ ಹಂಗ ಅಡ್ಡಾಡ್ತತ್ ನೋಡಿದು ಹುಡುಗಿ. ಯಾಕೆ ಮನ್ಯಾಗ ಹೂ ಇಲ್ಲ ನಿನಗೆ?
ಅತ್ತಿ ಕಟ್ಟಿಟ್ಟಿನಿ ನೆನಪಾಗಿಲ್ಲ, ಇಟ್ಕೊಂತೀನಿ ತಡಿ.
ಆ ಕೆಂಪನ್ನು ಜರಿ ಸೀರೆ ಅದಾವಲ್ಲ, ಇಬ್ರು ಅಂತ ಉಟ್ಕೊಂಡ್ ಬಿಡ್ರಿ. ಆ ಬಳಿ ಅವನ್ನ ಕರೆಸ್ತೀನಿ, ಬಡ ಬಡ ಬಳಿ ಇಟ್ಕೋರಿ. ಇನ್ನು ಮಂದಿ ಬಂದಿಂದ ಆಗಂಗಿಲ್ಲ. ಮತ್ತು ನಿಮ್ಮ ಕಡೆದಾರಿಗೆ ಇಡಿಸು, ಅವ್ರಿಗೆ ಇಡಿಸು, ಇವ್ರಿಗೆ ಇಡಿಸು, ನನಗೆ ಇಡಿಸ್ಲಿಲ್ಲ ನಿನಗೆ ಇಡಿಸ್ಲಿಲ್ಲ ಅಂತ ಜಗಳ ಹಾಕವು. ಬಳಿ ಇಡಿಸ್ಕೊಂಡ್ಬಿಡ್ರಿ ಕ್ಯಾದದ ಬಳಿನ.
ಯವ್ವ ನಮ್ಮ ಅತ್ತಿ ಎಷ್ಟು ಬದ್ಲಾಗ್ಯಾಳ. ನಿಮ್ಮ ಅತ್ತಿನ ಬದ್ಲಾಗುವಂಗ ನಾ ಮಾಡಿದೆ. ಬಂದೆ ಬರ್ತಾ ಇಲ್ಲ ಅಂತ ಮಾಡಿದ್ ನೋಡ್ ನಾನು. ಕೃಷ್ಣನ ಏನ ಮಾಮ ಎತ್ಕೊಂಡು ಹೋಗ್ಯಾನೋ ಏನು ಮಲ್ಲಪ್ಪನ ಎತ್ಕೊಂಡು ಹೋಗ್ಯಾನೋ? ಮಾವಾರ ಎತ್ಕೊಂಡು ಹೋಗ್ಯಾರ. ಗನ ಆಳಾಕತ್ತಿದ್ನಾಕ ಹಾಲಾಕ್ ಕೊಟ್ನ್ಯಾ, ಆ ತಾಟದ ಕಡೆ ಕರ್ಕೊಂಡು ಹೋಗಿ ತಿನ್ಬಿಡ್ಬೇ, ಇವ ಗನ ಕಿರಿಕಿರಿ ಮಾಡ್ತಾನ, ನಿಮ್ಗೆ ದಗದ ಮಾಡಿಸ್ಕೊಡಂಗಿಲ್ಲ ಅಂತ ಕರ್ಕೊಂಡು ಹೋಗ್ಯಾರ. ಕಿಡಿಗೇಡಿ ಕೃಷ್ಣನ ಕರಿ ನನ್ನ ಮಗ. ಒಳಗ ತೆಗೆದು ತುಂಬೈತಿ ನಡಿವ ದಗದ ಮಾಡೋಣ. ಸಾಕು ಆಗ ಬಾ ಅಂತ ಹೇಳಿದ್ದೆ, ಬಂದೇ ಇಲ್ಲ ನೋಡು.
Parakka
ಸಾಕಮ್ಮ, ನಿನಗೆ ಸಾವಿರ ವರ್ಷ ಆಯುಷ್ಯ. ಈಗ ನೆನ್ಸ್ಕೊಳಕತ್ತಿದ್ದೆ ನಾನು, ಅವು ಯಾಕ ಬರ್ಲಿಲ್ಲ ಅಂತ ಅನ್ನಕತ್ತಿದ್ವಿ ನೋಡು.
ಲಗುನ ಬರ್ಬೇಕಂತ ಮಾಡಿದ್ನೆ ಅವ. ನಿಮ್ಮ ಅಣ್ಣ ಹೊಲಕ್ಕೆ ಹೋಗಿದ್ದ, ಒಂದಿಷ್ಟು ಹುಂಚಿಕಾಯಿ ತಂದಿದ್ನ, ಅದಕ್ಕೆ ಹುಂಚಿಕಾಯಿ ಚಟ್ನಿ ಹರ್ಕೊಂಬಂದೆ. ನೀನು ಗೌಡ್ಶನ ಯಾರು ತಿಂತಾರಂತೇಳಿ.
ಹುಂಚಿಕಾಯಿ ಚಟ್ನಿ ರುಚಿ ಇರ್ತೈತನ? ನಾವು ಒಮ್ಮೆ ತಿಂದಿಲ್ಲ ಸಾಕಮ್ಮ. ಅಕ್ಕ ಅವ್ವ ಭಾರಿ ಮಸ್ತ್ ಮಾಡ್ತಾ. ಈ ಹುಂಚಿ ನಿನ್ನ ಚಟ್ನಿನ ಹಾಕಿ ಮುಟ್ಟಿಗೆ ಮಾಡ್ಕೊಂಡು ತಿನ್ಬೇಕಕ್ಕ, ಗನ ರುಚಿ ಆಕತ್ ನೋಡು ಮುಟ್ಟಿಗೆ. ಹೌದಾ, ನಂಗೆ ತಿನ್ಬೇಕನ್ಸಕತ್ತಲ್ಲ ಮುಟ್ಟಿಗೆನ.
ಗೌಡ್ಶನ್ಯಾರ ನಾ ಮಾಡ್ಕೊಡ್ತೀನಿ ನಡ್ರಿ. ಯಾಕ ಭಾಳ ದಿನದ ಮ್ಯಾಗ ಬಂದಿಯಲ್ವ ಸಾಕವ್ವ. ಹಂಗೇನಿಲ್ರಿ ಗೌಡ್ಶನ್ಯಾರ. ಈಗ ಹೆಂಗದಿರಿ, ಆರಾಮದಿರಿ ಗೌಡ್ಶನ್ಯಾರ? ಹ್ಞೂ ಆರಾಮದೀನಿ. ಏನದು ಬಟ್ಟಲ್ದಂದು? ಹುಂಚಿಕಾಯಿ ಚಟ್ನಿ ಮಾಡಿದ್ದೀನಿ ರೀ, ಅದಕ್ಕೆ ಗೌಡ್ಶನ್ಯಾರಿಗೆ ಪಾರೋಗ ಕೊಟ್ಟಾತಂತೆ ತೊಗೊಂಬಂದೆ. ನೋಡ್ ಸಾಕವ, ಹಿಂಗತಿ ಚಟ್ನಿ ಪಟ್ನಿ ತರೋದು ಅದನ್ನ ಮಾಡಕ್ಕೆ ಹೋಗ್ಬೇಡ. ಆ ಊರನ್ ಮಂದಿ ಏನು ಅನ್ಕೊಳಕಿಲ್ಲ ನಮ್ಮ ಬಗ್ಗೆ. ಹಾಂ ಅಯ್ಯ ಎಲ್ಲ ಕಲ್ಸನ್ ಬಲ್ಸನ್ ಮಾಡ್ತಾರೆ ತಗೋ ಗೌಡ್ರ ಮನ್ಯಾಗ ಅಂತೇಳಿ ಅನ್ನಂಗಿಲ್ಲನ. ಇಂಥವೆಲ್ಲ ನನ್ನ ಸೊಸ್ತ್ಯಾರಿಗೆ ತಂದು ಕೊಡಕ್ಕೆ ಹೋಗ್ಬೇಡ. ಬೇಕಂತಂದ್ರೆ ನನ್ನ ಸೊಸ್ತ್ಯಾರಿಗೆ ನಾ ಮಾಡಿ ತಿನ್ನಿಸ್ತೀನಿ. ಅದು ಗೌಡ್ಶನ್ಯಾರ ನಮ್ಮ paaru ಅಜ್ಜಿ ಅಲ್ರಿ ಹೋಟ್ಲ್ ಒಂದದ, ಅದಕ್ಕೆ ಮಾಡ್ಕೊಂಬಂದಿನಿ ರೀ. ಹ್ಞೂ ಹೆಂಗೆ ಮಾಡ್ಕೊಂಬಂದಿರ್ತೀಯ ಏನು? ಅಲ್ಲನ ನೋಡಾಕಿ ಇಷ್ಟು ದಿನ ನಿನ್ನ ಮಗಳಾಗಿದ್ಲು, ಈಗ ನಿನ್ನ ಮಗಳೂ ಅಲ್ಲಕಿ ಅಲ್ಲನ. ಹಾಂ ನಮ್ಮ ಮನೆ ಸೊಸಿ ಬೇರೆ, ಆಕಿ ದೊಡ್ಡ ಮನೆ ತಂದಾಗ ಹುಟ್ಟಿ ದೊಡ್ಡ ಮನೆ ತಂದಾಗ ಬ್ಯಾದಾಕಿ. ನೀ ಅದು ಇದು ತಂದು ಕೊಟ್ಟು ಹಾಂ ನನ್ನ ಸೊಸ್ತ್ಯಾರಿಗೆ ಏನು ಕಿನಾರ ಆದ್ರೆ ಇನ್ನೊಮ್ಮೆ ಇವನ್ನೆಲ್ಲ ತರಕ್ಕೆ ಹೋಗ್ಬೇಡ ನೋಡು. ನಿಂದು ಏಟ್ ಐತಿ ಆಟ ಮಾಡ್ಕೊಂಡು ಇರಕ್ಕಲಿ. ಕೆಲಸದಾರು ಕೆಲಸದಾರ ಗತಿನೇ ಇರ್ಬೇಕು.
ಅತ್ತಿರಿ ನಮ್ಮ ಅವ್ಗೇನೋ ಅನ್ನಕ್ ಹೋಗ್ಬೇಡ್ರಿ ನೀವು.
ಅಯ್ಯ ಈಕೆ ನೀನು ಹೆತ್ತವನ ಅವು ಅಂತ ಕರಿತೀಯಲ್ಲ?
ಹೆತ್ತವ ಅಲ್ಲದೆ ಇರ್ಬೋದ್ರಿ, ಆದ್ರ ನನ್ನ ಜೋಪಾನ ಜತ್ನ ಮಾಡ್ಯಾಡ್ರಿ. ಈಗೇನ ಅಂದ್ರಲ್ರಿ ಅತ್ತಿಯಾರ, ಇಂಥವೆಲ್ಲ ನಮ್ಮನೆ ತರಬೇಡ ಅಂದ್ರಿ. ಆ ನಾನೇನ ಸುಖ ಸುಪ್ಪತ್ತಿಗ್ಯಾಗ ಮೆರೆದು ಬಂದಿಲ್ಲ. ನಮ್ಮವ್ವ ಇದನ್ನ ತಿನ್ನಿಸಿ ನನ್ನ ಸಣ್ಣಕಿನ ದೊಡ್ಡಕಿನ ಮಾಡ್ಯಾಳ. ನಾನು ಈಗ ಶ್ರೀಮಂತರ ಮನ್ಯಾಗ ಅನ್ನೋದು ಆಗಿರ್ಬೇಕ್ರಿ. ಆದ್ರ ನಾನು ನಮ್ಮವನ ಕೈಯಾಗಿಂದ ಎಲ್ಲ ತಿಂದ ಬೆಳೆದೀನಿ. ನಾ ಬಡತನದಾಗ ಹುಟ್ಟಿ ಬಡತನದಾಗ ಬೆಳೆದೀನಿ. ನಮ್ಮವನ ಕೈ ತುತ್ತು ತಿಂದೀನಿ. ಅತ್ತಿ ಹಂಗತಿ ಅನ್ನಕ್ಕೆ ಹೋಗ್ಬೇಡ್ರಿ ನೀವು. ನಮ್ಮ ಅವ್ವಗ ಅವಮಾನ ಮಾಡಕ್ಕೆ ಹೋಗ್ಬೇಡ್ರಿ. ನನ್ನ ಹೆತ್ತ ತಾಯಿಗೆ ಎಷ್ಟು ಮರ್ಯಾದೆ ಸಿಗುತ್ತೋ ಈ ಮನ್ಯಾಗ, ಅಷ್ಟ ಮರ್ಯಾದೆ ಈ ಮನ್ಯಾಗ ನನ್ನ ಸಾಕಿ ತಾಯಿಗೂ ಸಿಗ್ಬೇಕು. ನಿಮ್ಮ ಕೈ ಮುಗಿತೀನಿ ಅತ್ತಿ, ಸಿಟ್ಟಾದ್ರೂ ಪರವಾಗಿಲ್ಲ, ಇನ್ನೊಮ್ಮೆ ನಮ್ಮವ್ವ ಹಿಂಗತಿ ಅನ್ನಕ್ಕೆ ಹೋಗ್ಬೇಡ್ರಿ.
ಪಾರಿ, ನೀನು ಏನು ಅರ್ಥನ ಆಗಂಗಿಲ್ಲ. ಹೇಳೋಣ, ಮಕ ಕೆಂಪು ಮಾಡ್ಕೊಂಡ್ಬಿಡ್ತಿ. ನೋಡಿಲೆ ಊರ್ ಪಟೇಲರ ಮಗಳು, ಇನ್ನಾರ ಒಂದಿಟ್ಟು ದೊಡ್ಡ ಬುದ್ಧಿ ಕಲ್ಕೋ. ಹ್ಞೂ, ಬರೇ ಇವು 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 ಇಂಥ ಬುದ್ಧಿ ಬಿಡು, ಈ ಸಾಕವ್ರ ಬುದ್ಧಿ ಬಿಟ್ಟು ಬಿಡು. ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಬಿಡಂಗಿಲ್ಲ. ಅದೇನ ಅಂತಾರಲ್ಲ, ಮತ್ತೆ ಚಿಪ್ಪಿ ಕೆದ್ರು ಚಾಯ್ನ ಬಿಡಂಗಿಲ್ಲ ನೀನು.
ಎತ್ತಿ ಈಗ ಶ್ರೀಮಂತಿಗೆ ಬಂದತ್ತಂದ್ರ ನಾನು ಹಿಂದಿಂದ ನೆನಪು ಹಾರಂಗಿಲ್ಲ. ನಮ್ಮವ್ವ ನನಗೆ ಕೈ ತುತ್ತು ಕೊಟ್ಟು ಬೆಳೆಸ್ಲಿಕ್ಕಂದ್ರ ಇವತ್ತಿನ ದಿನ ಈ Parakka ನಿಮ್ಮ ಮುಂದೆ ಇರ್ತಿದ್ದಿಲ್ಲ. ಏನಿದ್ರು ನಮ್ಮವ್ವನಿಂದನ ನಾ ಆಗೀನಿ. ನಮ್ಮವ್ವಗ ಯಾರು ಏನು ಅನ್ನತಕ್ಕದ್ದಲ್ಲ.
ಹ್ಞೂ, ಏನು ತಿಳ್ಕೊಂತಿ ಏನೋ, ನಾವು ಅಂಕ್ರು ಹೇಳೋಟ್ ಹೇಳ್ತೀವು, ಮತ್ತು ಊರಾನ ಮಂದಿ ಆಡ್ಕೊಂತಾರ ನೋಡು. ಅಲ್ಲ, ಕೆಲಸಕ್ಕೆ ಕೈಯಾಗಿಂತ ತಾಂಡ ಗೌಡ್ಸೇನಿ ಅಂತೇಳಿ ಅಂತಾರೆ ನೋಡು. ಅವಾಗ ಏನು ಮಾಡ್ತೀವಿ ನೋಡು, ಮರ್ಯಾದೆ ಕೊಡಂಗಿಲ್ಲ ಊರಾನ ಮಂದಿ. ಹೇಳಿದ್ರೆ ನಿನಗೆ ಅರ್ಥ ಆಗಂಗಿಲ್ಲ.
ಅವ್ರು ಬೇಕಾದವ್ರು ಬೇಕಾದನ್ಲಿ, ನನಗೆ ನಮ್ಮವ್ವನ ಶ್ರೇಷ್ಠ. ನಮ್ಮವ್ವ ಏನು ತಂದು ಕೊಟ್ರು ನನಗೆ ಬೇಕು. ಯಾರು ಅನ್ನಂಗಿಲ್ರಿ, ಯಾರು ಯಾಕೆ ಅನ್ನಂಗಿಲ್ಲ? ಯಾಕೆ ಗೊತ್ತಿಲ್ಲನ ಅವರಿಗೆ ನಾನು ಸಾಕವನ ಮನ್ಯಾಗ ಬೆಳೆದೇನೆ ಅಂತೇಳಿ? ಸಾಕವಂದ ಒಂದು ರೊಟ್ಟಿ ತಿಂದು ಬೆಳೆದೇನೆ ನನಗೆ ಗೊತ್ತಿಲ್ಲನ್ರಿ ಅವ್ರಿಗೆ? ಅನ್ಕೊಳವ್ರು ಅನ್ಕೊಂತಿರ್ತಾರ, ಹೋಗ್ರಿ. ಯಾವ ನೀ ತಂದ ಚಟ್ನಿ ತಾ, ನಾ ತಿಂತೀನಿ.
ಬ್ಯಾಡ ಬಿಡು ಪರವಾಗಿ ಗೌಡ್ಸೇನಾರ ಅನ್ನೋದು ಬರೋಬ್ಬರಿ ಐತಿ. ನಾನ ಏನ ತಿಳಿಲಾರ್ದ ತಂದು ಬಿಟ್ಟೆ, ನಂದು ತಪ್ಪಾತು.
ಯಾವ ನೀ ಹಿಂಗೆಲ್ಲ ಮಾತಾಡೋಕೆ ಹೋಗ್ಬೇಡ ನೋಡು. ನಿನ್ನ ಸ್ಥಾನ ಯಾವತ್ತೂ ಕಡಿಮೆ ಆಗಲ್ಲ. ನೀ ಯಾವತ್ತಿದ್ರು ನಮ್ಮವನ. ಅತ್ತಿ, ಎಲ್ಲಾರು ತಿನ್ನೋದು ಅದ ಅನ್ನ. ಅದ್ರಾಗೇನು ಶ್ರೀಮಂತರು ಅನ್ನದಗಳ ಮ್ಯಾಗ ಶ್ರೀಮಂತರು ಬಡವರು ಅಂತ ಬರೋದು ಇಟ್ಟಿರ್ತತನ್ರಿ ಅತ್ತಿ. ಸೀತಕ್ಕ ಬರೋಬ್ಬರಿ ಅಂದಿ ನೋಡು. ಈ ಮುದುಕಿಗೆ ಅದು ಏನಪ್ಪ ಜಾತಿ ಜಾತಿ ಅಂತ ಬಡ್ಕೊಂಡ್ ಸಾಯ್ತಾಳ. ಅದೇನು ಜಾತಿ ಏನು ಅಂಟ್ಕೊಂಡ್ ಬಂದಿರ್ತತನ? ಎಂತ ಮನುಷ್ಯಳು ಇವಳು.
ಈ ಮನ್ಯಾಗ ನಂದ್ಯಾರ ಮಾತು ಕೇಳ್ತಾರ ತಗೋ. ಹ್ಞೂ, ನಿಮ್ಗೆ ಅನುಭವಕ್ಕೆ ಬರ್ತದಲ್ಲ, ಅವಾಗ ಗೊತ್ತಾಗತ್ತೆ ತಗೋರಿ. ನನ್ನ ಮಗಳ ನನ್ನ ಸಂಬಂಧ ನೀ ಯಾಕೆ ಹೋಗ್ಬೇಡ.
ನಿನಗೆ ಯಾರು ಏನಾರ ಅಂದ್ರ ನಮಗೆ ಜುಟ್ಟು ಬರಂಗಿಲ್ಲನ, ನನ್ಗಳು ಬರಂಗಿಲ್ಲನ, ನಮ್ಮ ಎತ್ತವಾಗ ಏನಾರ ಅಂದ್ರೆ ನಮಗೆ ನೋವು ಅನ್ಸಂಗಿಲ್ಲನ. ಪಾರ್ವತಿ, ಕಣ್ಣೀರು ಹಾಕಕ್ ಹೋಗ್ಬೇಡ. ನಮ್ಮ ಅತ್ತೆಯರ ಸ್ವಭಾವ ಹಂಗೈತಿ ಸಾಕಮ್ಮ, ನಿನಗೆ ಗೊತ್ತೈತಲ್ಲ. ತಾ, ನಾನು ಪಾರ್ವತಿ ಇಬ್ರು ತಿಂತೀವಿ ಹುಣಸೆ ಚಟ್ನಿ. ಅವ್ರದ್ದೇನು ಹಚ್ಕೊಳಕ್ ಹೋಗ್ಬೇಡ, ಅದೇನೋ ಮುಟ್ಟಿಗೆ ಅಂದೆಲ್ಲ ಮಾಡ್ಕೊಡ್ಬಾ.
ಅದು ಗೌಡ್ ಶನಿಯಾರ
ನಮ್ಮ ಅತ್ತಿ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಬಾರ. ಆಕೆ ಹಂಗ ಅಂತಿರ್ತಾಳ. ನನಗೆ ತಿನ್ನೋಂಗಾಗೈತಿ, ಲಗುನ ಬರ್ತೀವ ಏನಿಲ್ಲ.
ಆಯ್ತು ರೀ, ಅವರು ಬಂದ್ ಮಾಡ್ಕೊಡ್ತೀನಿ ನೋಡ್ರಿ.
ಹುಣಸೆಕಾಯಿ ಚಟ್ನಿ ರೆಸಿಪಿ ಪಟ ಪಟ ಹೇಳ್ತೀನಿ, ಅದನ್ನ ಮಾಡ್ಕೊಂಡು ತಿನ್ರಿ ಹುಣಸೆ ಕಾಯಿ ಸೀಸನ್ ಇದ್ದಾಗ. ಮೊದ್ಲಿಗೆ ಏನು ಮಾಡ್ಬೇಕಂದ್ರೆ ಹುಣಸೆಕಾಯಿ ಇರ್ತಾವಲ್ರಿ, ಅದ್ರ ಮ್ಯಾಗಿಂದ ಸಿಪ್ಪೆ ತೆಗಿಬೇಕ್ರಿ. ಸಿಪ್ಪೆ ತೆಗಿಲಿಕ್ಕಂದ್ರೆ ನಡಿತೈತಿ, ಆದ್ರೆ ಸ್ವಲ್ಪ ಗಟ್ಟಿ ಇರ್ತೈತಲ್ಲ, ಅದಕ್ಕೆ ಸಿಪ್ಪೆ ತೆಗೆದ್ರೆ ಅದೆಲ್ಲ ಬೇಯಿಸಿ ಒಳಗೆ ಕಾಯಿ ಇರ್ತೈತಲ್ರಿ, ಅದು ಒಂದು ಬೀಜ ಇರ್ತೈತ್ರಿ, ಅದನ್ನ ತೆಗಿಬೇಕು. ಇಲ್ಲಾಂದ್ರೆ ಕಹಿ ಆಗ್ಬಿಡ್ತೈತ್ರಿ ಚಟ್ನಿ. ಹುಣಸೆಕಾಯಿಗೆ ಒಂದಿಟ್ಟು ಬೆಲ್ಲ, ಬೆಳ್ಳುಳ್ಳಿ, ಉಪ್ಪು, ಹಸಿಮೆಣಸಿನ್ಕಾಯಿ ಹಾಕಿ ಚಂದ ಕುಟ್ಬೇಕ್ರಿ. ಹಿಂದೆಗಡೆ ಕೊತ್ತಂಬರಿ ಸೊಪ್ಪು ಹಾಕಿ ಚಂದ ಹರಿದ್ಬಿಟ್ರೆ ಚಟ್ನಿ ತಯಾರ್ರಿ. ಒಗ್ಗರಣೆ ಬೇಕಾದ್ರೆ ಕೊಡ್ಬೋದು. ಒಂತಟಗ ಹುಳಿ ಮುಂದಿರ್ತೈತ್ರಿ, ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ರಿ. ಹಂಗ ನೋಡ್ರಿ ಇಲ್ಲಿ ಈ ಹುಣಸಿಕಾಯಿ ಚಟ್ನಿ ಹಾಕೊಂಡು ಮುಟ್ಟಿಗೆ ಮಾಡ್ಕೊಂಡು ತಿನ್ಬೇಕ್ರಿ, ಭಾರಿ ಮಸ್ತ್ ಇರ್ತೈತಿ. ಅದು ಹೆಂಗೆ ಗೊತ್ತನ್ರಿ, ದಪ್ಪಗ ರೊಟ್ಟಿ ಮಾಡೋದು, ಹೊಟ್ಟೆ ಬಿಸಿ ಮಾಡ್ತೀವಲ್ರಿ ಹಂಗಾರಿ ಮಾಡಿಬಿಟ್ಟು ಅದಕ್ಕೆ ಹುಣಸಿಕಾಯಿ ಚಟ್ನಿ ಹಾಕಿ ಒಂದು ತಟಗೆ ಎಣ್ಣೆ ಬಿಡ್ಬೇಕ್ರಿ, ಇಲ್ಲ ತುಪ್ಪನಾರ ಬಿಟ್ಕೋರಿ. ಬಿಟ್ಕೊಂಡು ನಾವು ಹಿಂಡಿಕಲ್ ಅಂತೀವಿ, ನಿಮ್ಮ ಕಡೆ ಏನಂತಾರ ಅದನ್ನ ನನಗೆ ಹೇಳ್ರಿ. ನಾವು ಕಡೆ ಹಿಂಡಿಕಲ್ ಅಂತೀವಿ. ಹಿಂಡಿಕಲ್ಲ ಹಾಕಿ ಕುಟ್ಟಿ ಅಂದ್ರೆ ಜಜ್ಜಿರಿ, ಒಂದೆರಡು ಬೆಳ್ಳುಳ್ಳಿನ ಹಾಕ್ಬೇಕ್ರಿ. ಜಜ್ಜಿ ತಿಂದು ಬಿಟ್ರೆ ಯಪ್ಪ ಸ್ವರ್ಗಕ್ಕೆ ಮೂರಾಗೇನು ಬರ್ತೀವ್ರಿ ನಾವು. ನಮ್ಮ ಮುಟ್ಕಿ ಮಾಡ್ಕೊಡ್ತಾವ, ಅದನ್ನ ಲಗುನ ತಿನ್ಬೇಕು. ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ಸ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.